ಹಾಯ್, ಇವತ್ತು ನಾನು ಉತ್ತುತ್ತಿಯಿಂದ ಮಾಡ್ತಕ್ಕಂಥ ಅಂಟಿನುಂಡೆ ಮಾಡ್ತಾ ಇದ್ದೀನಿ. ನಾವು ಆ್ಯಕ್ಚುಲಿ ಇದಕ್ಕೆ ಅಂಟಿನುಂಡೆ ಅಂತ ಕರಿತೀವಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡೋಣ ಬನ್ನಿ. ಈಗ ನಾನು ಅಂಟಿನುಂಡಿಗೆ ಮಾಡಲಿಕ್ಕೆ ಬೇಕಾಗಿರುವಂಥ ಮುಖ್ಯವಾದ ಪದಾರ್ಥ ಅಂಟು. ಅಂಟನ್ನು ಒಂದು 175 ಗ್ರಾಮ್ ತೊಗೊಂಡಿದ್ದೀನಿ. ಇದು ದೊಡ್ಡದಿದೆ, ಇದು ಸ್ವಲ್ಪ ಚಿಕ್ಕದಿದೆ, ಇದು ಸ್ವಲ್ಪ ಚಿಕ್ಕದಿದೆ. ಸೊ ಇದೇ ಆರ್ಡ್ರಲ್ಲೇ ನಾವು ಕರ್ಕೋಬೇಕಾಗುತ್ತೆ. ಫಸ್ಟ್ ಇದು, ಸೆಕೆಂಡ್, ತರ್ಡು. ನಂತರ ನಮಗೆ ಬೇಕಾಗಿರತಕ್ಕಂಥದ್ದು ಉತ್ತುತ್ತಿ, ಡ್ರೈ ಡೇಟ್ಸ್ ಅಂತ ಹೇಳ್ತೀವಲ್ಲ, ಅದು ಒಂದು ಅರ್ಧ ಕೆಜಿ ಇದೆ. ಒಣ ಕೊಬ್ಬರಿ ಒಂದು ಅರ್ಧ ಕೆಜಿ ಇದೆ. ಮತ್ತು ಒಂದು ಅರ್ಧ ಕೆಜಿ ಬೆಲ್ಲ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಅಳತೆ ಮಾಡೋದಾದರೆ ಎಲ್ಲ ನಾಲ್ಕು ನಾಲ್ಕು ಕಪ್ ಇದೆ. 250 ml ಕಪ್ಪಿಂದ ನಾಲ್ಕು ನಾಲ್ಕು ಕಪ್ ಇದೆ. ನಂತರ ನಾವು ಒಂದು 20 ಏಲಕ್ಕಿ, ಒಂದು 20 ಲವಂಗ, ಒಂದು ಅರ್ಧ ಜಾಕಾಯಿ ತೊಗೊಂಡಿದ್ದೀನಿ. ಆನಂತರ ಒಂದು 100 ಗ್ರಾಮಷ್ಟು ಕ್ಯಾಶು ತೊಗೊಂಡಿದ್ದೀನಿ. ಒಂದು 100 ಗ್ರಾಮಷ್ಟು ಬಾದಾಮಿ ಬೀಜ ತೊಗೊಂಡಿದ್ದೀನಿ. ಒಂದು 100 ಗ್ರಾಮಷ್ಟು ದ್ರಾಕ್ಷಿ ತೊಗೊಂಡಿದ್ದೀನಿ, ಒಣ ದ್ರಾಕ್ಷಿಯನ್ನು. ನಂತರ ಒಂದು 100 ಗ್ರಾಮಷ್ಟು ನಾನು ಆಳವೆ ತೊಗೊಂಡಿದ್ದೀನಿ. ನಂತರ ಒಂದು 50 ಗ್ರಾಮಷ್ಟು ಪಿಸ್ತಾ ತೊಗೊಂಡಿದ್ದೀನಿ. ನಂತರ ಒಂದು 50 ಗ್ರಾಮಷ್ಟು ಗಸಗಸೆ ತೊಗೊಂಡಿದ್ದೀನಿ. ಆಮೇಲೆ ನಾನು ಒಂದು ಅರ್ಧ ಕೆಜಿ ತುಪ್ಪ ತೊಗೊಳ್ತಿದ್ದೀನಿ ಉಂಡೆ ಮಾಡಲಿಕ್ಕೆ. ಉತ್ತುತ್ತಿ, ಕೊಬ್ಬರಿ ಎಲ್ಲ ಪದಾರ್ಥಗಳನ್ನ ನಾನು ಹುರ್ಕೊಂಡು ಮಿಕ್ಸಿ ಮಾಡ್ಕೋಬೇಕು.
ಒಂದು ಹೇಳು.
ಈ ಥರ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈ ರೀತಿಯಾಗಿ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಒಂದೊಂದೇ ಒಂದೊಂದೇ ಫ್ರೈ ಮಾಡ್ಕೋಬೇಕು.
ನಿಮಿಷ.
ಈ ರೀತಿಯಾಗಿ ಫ್ರೈ ಆಗಬೇಕು. ಈಗ ನೋಡಿ, ದ್ರಾಕ್ಷಿ ಎಲ್ಲ ಉಬ್ಬಿ ಬರ್ತಾ ಇದೆ. ಸೊ ಹಾಗಾಗಿ ಈ ಮೂರು ತಿನಿಸುಗಳು ಫ್ರೈ ಆಗಿದೆ. ನಾನೀಗ ತಕ್ಕೊಳ್ತೀನಿ. ಈ ರೀತಿಯಾಗಿ ಎಲ್ಲ ತಿನಿಸು ಫ್ರೈ ಮಾಡ್ಕೊಂಡಿದ್ದೀನಿ. ಆಳ್ವಿ ಸಪ್ರೇಟಾಗಿ ಫ್ರೈ ಮಾಡ್ಕೊತೀನಿ. ಇದು ಕಪ್ಪು ಕಪ್ಪಗಿರುತ್ತೆ, ಇದು ಆ್ಯಕ್ಚುಲಿ ಪಿಸ್ತಾ, ಅದು ಹಾಗೇ ಇರುತ್ತೆ. ಈ ರೀತಿ ಚಟ ಚಟ ಸಿಡಿಯೋವರೆಗೂ ಶಾಲೋ ಫ್ರೈ ಮಾಡ್ಕೋಬೇಕು. ತುಪ್ಪ ಕಾಯ್ತಾ ಇದೆ. ಈಗ ಎಣ್ಣೆ ಕಾದಿದೆ. ಸ್ವಲ್ಪ ಸ್ವಲ್ಪ ಗಮ್ ಅಂಟು ಹಾಕ್ಕೊಂಡು ಕರ್ಕೊಂಡು ತೆಗಿಬೇಕು. ಸೊಂಡಿಗೆ ಥರ ಅದು ಉಬ್ಕೊಳ್ತದೆ. ಈಗ ತಕ್ಕೊಳ್ತಾ ಇದ್ದೀನಿ.
ಇದ್ರೆ ಹೇಳು.
ಆಗಿದೆ, ನಾನು ತಕ್ಕೊಳ್ತಾ ಇದ್ದೀನಿ ಪುನಃ.
ಈಗ ಇದು ಚಿಕ್ಕದು ಹಾಕ್ಕೊಂಡಿದ್ದೀನಿ, ದೊಡ್ಡದೊಂದು ಸೈಜು ಫಸ್ಟ್ ಹಾಕ್ಕೊಂಡಿದ್ದೆ. ಇದು ಮೀಡಿಯಮ್ ಸೈಜು, ಇನ್ನೊಂದು ಚಿಕ್ಕ ಸೈಜು. ಇದು ಪೂರ ಚಿಕ್ಕದಿರತಕ್ಕಂಥದ್ದು, ಬೇಗ ಫ್ರೈ ಆಗುತ್ತೆ. ಈಗ ನಾನು ಉತ್ತುತ್ತಿಯನ್ನು ಹುರ್ಕೊಳ್ತಾ ಇದ್ದೀನಿ. ಡೇಟ್ಸ್ ಸರಿ ಹುರ್ಕೊಳ್ತೀನಿ. ಇದು ಉತ್ತುತ್ತಿ ಆಗಿದೆ, ಇದನ್ನು ನಾನು ತಕ್ಕೊಳ್ತಾ ಇದ್ದೀನಿ. ಉತ್ತುತ್ತಿನ 3 ನಿಮಿಷ ಕಾಲ ಹುರ್ಕೊಂಡು ಬಿಸಿ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದರಿಂದ ಇದು ತಕ್ಕೊಳ್ತಾ ಇದ್ದೀನಿ. ಈಗ ಮಾಡ್ಕೊತೀನಿ. ಇದು ಸಣ್ಣ ಉರಿಯಲ್ಲಿ ಕಸಕಸೆನ ಹುರ್ಕೋಬೇಕು, ಇಲ್ಲಾಂದರೆ ಬೇಗ ಒತ್ತು ಬಿಡುತ್ತೆ ಅದು. ಈಗ ಕಸಕಸೆ ಕೊಬ್ಬರಿಯನ್ನು 2 ಸುತ್ತಲ್ಲಿ ಹುರ್ಕೊಳ್ತೀನಿ. ಈಗ ಕೊಬ್ಬರಿ ಸ್ವಲ್ಪ ಕೆಂಪಾಗಿದೆ, ಹಾಗಾಗಿ ನಾನು ಇದು ತಕ್ಕೊಳ್ತಾ ಇದ್ದೀನಿ. ಏಲಕ್ಕಿ, ಲವಂಗ ಮತ್ತು ಜಾಕಾಯಿನ ನಾನು ಆಲ್ರೆಡಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಜಾರಲ್ಲಿ. ಈಗ ಕೊಬ್ಬರಿ ಮತ್ತು ಉತ್ತುತ್ತಿನ ಎರಡನ್ನೂ ಸಮಸಮವಾಗಿ ಹಾಕಿ ಮಿಕ್ಸಿ ಮಾಡ್ಕೊಳ್ಬೇಕು. ಈಗ ಉತ್ತುತ್ತಿ ಮತ್ತು ಕೊಬ್ಬರಿನ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಬೆಲ್ಲ ಕಾಯಿಸ್ಬಿಟ್ಟು ಆಣ ಮಾಡ್ಕೊಳ್ಳೋಣ, ಅಂದರೆ ಪಾನಕ ಮಾಡ್ಕೊಳ್ಳೋಣ. ಈಗ ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಕೆ ಜಿಯಷ್ಟು. ಅದಕ್ಕೆ ಸ್ವಲ್ಪ ಈಗ ಬೆಲ್ಲ ಅರ್ಧ ಕೆ ಜಿ ಬೆಲ್ಲಕ್ಕೆ ನಾನು 120 ಗ್ರಾಮಷ್ಟು ತುಪ್ಪ, 120 ಅಲ್ಲ 150 ಗ್ರಾಮಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ಕಾಯಿಸ್ಲಿಕ್ಕೆ. 150 ಗ್ರಾಮ್, 150 ml ಹಾಕ್ಕೊಂಡಿದ್ದೆ. ಈಗ ಇನ್ನೊಂದು 50 ml ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಲಿಸ್ತಾ ಇರಬೇಕು, ಹೀಗೆ ಕಲಿಸ್ತಾ ಇರಬೇಕು. ಈಗ ಬೆಲ್ಲ ಎಲ್ಲ ನೀಟಾಗಿ ಕರ್ಕೊಂಡಿದೆ. ಇನ್ನೊಂದು ಒಂದು ನಿಮಿಷ ಸ್ವಲ್ಪ ಇನ್ನೊಂದು ಚೂರು ತೆಳುವಾಗಬೇಕು. ಈಗ ಆಗಿದೆ. ಈಗ ಇನ್ನೊಂದು 30 ml ಅಷ್ಟು ತುಪ್ಪವನ್ನು ಹಾಕ್ಕೊಂಡು ನಾನು ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಒಂದು 2 ನಿಮಿಷ ಹಿಂಗೆ ಮಾಡಿಕೊಂಡು ಈಗ ಇದು ಆಣ ಬಂದಿದೆ ಇದು. ಈಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಪಾನಕನ ಉತ್ತುತ್ತಿ ಪುಡಿ ಮತ್ತು ಕೊಬ್ಬರಿ ಮಾಡಿರೋ ಪುಡಿಗೆ ಹಾಕ್ಕೊಂಡು ಕಲಸ್ಕೊಳ್ತೇನೆ. ಇದನ್ನು ಚೆನ್ನಾಗಿ ಕಲಸ್ಕೋಬೇಕು. ಈಗ ಪಾನಕ ಹಾಕಿ ಕಲಸ್ಕೊಂಡಿದ್ದೀನಿ. ನಾನೀಗ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಫ್ರೂಟ್ಸ್ಗಳನ್ನೂ ಫ್ರೈ ಮಾಡಿ ಇಟ್ಕೊಂಡಿರೋಂಥದ್ದು ಎಲ್ಲದನ್ನು ಹಾಕ್ಕೊಳ್ತಾ ಇದ್ದೀನಿ.
ಈಗ ನಾನು ಅಂಟನ್ನು ಕರೆದಿಟ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಏಲಕ್ಕಿ ಮತ್ತು ಲವಂಗ ಮತ್ತು ಜಾಕಾಯಿ ಪುಡಿನ ನಾನು ಸ್ವಲ್ಪ ಸಕ್ಕರೆ ಪುಡಿ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಕುಟ್ಲಿಕ್ಕೆ, ನುಣ್ಣಗಾಗಲಿಕ್ಕೆ. ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು 50 ಗ್ರಾಮಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ಉಂಡೆ ಎಲ್ಲ ಮಾಡಾಗಿದೆ. ಅರ್ಧ ಕೆಜಿ ಉತ್ತುತ್ತಿ ಮತ್ತು ಕೊಬ್ಬರಿ ಮತ್ತು ತುಪ್ಪ ಬೆಲ್ಲದಿಂದ ನನಗೆ ಒಂದು 80ರಿಂದ 85 ಉಂಡೆ ಆಗಿದೆ. 85 ಉಂಡೆ ಆಗಿದೆ. ನೀವು ಹೀಗೆ ಮನೆಯಲ್ಲಿ ಒಂದ್ಸರಿ ಉಂಡೆಯನ್ನು ಮಾಡಿ ಟೇಸ್ಟ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.